ವಾ ಮಗಳ ಅಂಬಿಕಾ, ಏನ್ ಮಾಡಕತ್ತೀವ ಒಳಗ?
ಅಪ್ಪ, ಒಳಗಡೆ ದೇವರ ಪೂಜೆ ಮಾಡ್ತಾ ಇದೆ, ಬನ್ನಿಯಪ್ಪ ಪ್ರಸಾದ ತೆಗೆದುಕೊಳ್ಳೋರಂತೆ.
ದೇವ್ರ ಪೂಜೆ ಮಾಡಕತ್ತಿ. ಆಯ್ತು. ಅಲ್ಲ ಮಗಳೇ, ಆ ದೇವ್ರ ಹತ್ರ ಏನಂತ ಬೇಡ್ಕೊಂಡಿ?
ಅಪ್ಪ, ಆ ದೇವ್ರ ಹತ್ರ ನಾನೇನಿದೆ ಅಪ್ಪ ಕೇಳ್ಕೊಳ್ಳಿಕ್ಕೆ? ನೋಡಪ್ಪ, ನನಗೆ ಆ ದೇವರು ದೇವರಂತ ತಂದೆಯನ್ನೇ ಕೊಟ್ಟಿದ್ದಾನೆ. ಹುಟ್ಟುತ್ತಲೇ ತಾಯಿಯನ್ನ ಕಳೆದುಕೊಂಡ ಅನಾಥೆ ನಾನು. ಆದ್ರೂ ನನಗೆ ತಾಯಿ ನೆನಪು ಬಾರದೇ ಇರೋ ಹಾಗೆ ನನ್ನ ತಂದೆ ನನ್ನನ್ನು ಪ್ರೀತಿಯಿಂದ ಜೋಪಾನ ಮಾಡಿದ್ದಾರೆ. ಹೆತ್ತವಳ ಹಾಲಿಲ್ದೇ ಇರಬಹುದು, ಆದ್ರೆ ಅದರ ಪ್ರೀತಿಯನ್ನ ನನ್ನ ತಂದೆ ನನಗೆ ಕೊಟ್ಟಿದ್ದಾರಪ್ಪ. ಇಂಥ ದೇವರಂತಹ ತಂದೆ ನನಗೆ ಸಿಕ್ಕಿದ ನನ್ನ ಮೇಲೆ ಇನ್ನೇನಪ್ಪ ನನಗೆ ಬೇಕಿದೆ?
ನಾನೇ ನೆವ ಮಾಡಿದೆ. ನಾನು ತಾಯಿ ಜಾಗದಲ್ಲಿ ತಂದೆ ಸ್ಥಾನ ಕೊಟ್ಟೆ ಅಷ್ಟೇ. ಆದರೆ ಇವತ್ತು ನಿನ್ನ ತಾಯಿ ಇದ್ರೆ ಅದೆಷ್ಟು ಸಂತೋಷ ಪಡಿತಿದ್ದಳು ಏನೋ. ಆದರೆ ಆ ದೇವರಿಗೆ ಮನಸ್ಸಿಗೆ ಬರಲಿಲ್ಲ ತಾಯಿ. ಇನ್ನು ಚಿಕ್ಕ ಮಗು ಇದ್ದಾಗ ನೀನು ಭೂಮಿಗೆ ಬೀಳುವ ಮುನ್ನ ದೇವರು ಕರ್ಕೊಂಡು ಬಿಟ್ಟ. ದೇವರು ತುಂಬ ಕೆಟ್ಟವನವ, ತುಂಬ ಕೆಟ್ಟವನು. ಆದ್ರೆ ನೆನೆಸ್ಕೊಂಡ್ರೆ ನನ್ನ ಹೃದಯದಲ್ಲಿ ಕಳ್ಳು ಕಿತ್ತಿ ಬರುತ್ತವ. ನೋಡವ್ವ, ನೀನು ಬೆಳೆದು ದೊಡ್ಡವಳಾಗಿದೆಯಾ, ತಾಯಿ ಪ್ರೀತಿ ಏನನ್ನುವುದೇ ಗೊತ್ತಿಲ್ಲದ ಮಗಳಾಗಿದೆಯಾ. ಎಲ್ಲ ನಾನೇ ಅಂತ ತಿಳ್ಕೊಂಡಿದ್ನಿ. ಚೆನ್ನಾಗಿ ಬಾಳೋದು ನಿನ್ನನ್ನೇ ಕೂಡಿದೆಯವ್ವ.
ಅಪ್ಪ, ಪ್ರತಿ ಒಂದು ಹೆಣ್ಮಗಳಿಗೂ ಕೂಡ ನಿನ್ನಂತ ತಂದೆ ಏನಾದ್ರೂ ಆ ಹೆಣ್ಣಿಗೆ ಸಿಗ್ಬೇಕಾದ್ರೆ ಆ ಹೆಣ್ಣು ಪುಣ್ಯ ಮಾಡಿದಂತೆ ಅಪ್ಪ. ಚಿಕ್ಕವಳಿದ್ದಂಗೆ ಹಿಡಿದು ಇಲ್ಲಿವರೆಗೂ ನನ್ನನ್ನು ಜೋಪಾನ ಮಾಡಿದ್ರಿ, ತಾಯಿ ನೆನಪು ಬರದೇ ಇರುವಾಗೆ ಪ್ರೀತಿ ವಾತ್ಸಲ್ಯವನ್ನ ತೋರಿಸಿದ್ರಿ. ಈಗ ನೋಡಿದ್ರೆ ನನಗೆ ಒಂದು ಒಳ್ಳೆಯ ಭವಿಷ್ಯವನ್ನ ರೂಪಿಸಿಕೊಡುವ ತಂದೆಯಾಗಿದ್ರಿ ಅಪ್ಪ. ನಿನ್ನಂತ ತಂದೆ ನನಗೆ ಸಿಕ್ಕಿದೆ ಅಂದ್ರೆ ಅದು ನನ್ನ ಭಾಗ್ಯ ಅಪ್ಪ. ಆಯ್ತಪ್ಪ, ನಿಮ್ಮ ಮಾತಿನಂತೆಯೇ ನಾನು ಒಳ್ಳೆಯವಳಾಗಿ ಈ ಮನೆಗೆ ಯಾವುದೇ ರೀತಿಯ ಕಳಂಕ ಬಾರದೇ ಇರೋ ಹಾಗೆ ನಾನು ಬದ್ ತೋರಿಸ್ತೀನಿ ಅಪ್ಪ.
ತುಂಬಾ ಸಂತೋಷನವ್ವ. ನೋಡವ್ವ, ಈಗ ನಿನ್ನ ಮದುವೆ ಹ್ಯಾಂಗ್ ಮಾಡ್ತೀನಿ ಗೊತ್ತೇನೆ?
ಯಾಕಪ್ಪ ಇಷ್ಟು ಬೇಗ ನಂಗೆ ಮದ್ವೆ?
ಅಯ್ಯೋ, ಬೆಳೆದು ನಿಂತ ಮೇಲೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡ್ಬೇಕಮ್ಮ.
ಇಷ್ಟು ಬೇಗ ಮದ್ವೆ ಮಾಡ್ಲೇಬೇಕಪ್ಪ?
ಹೌದಮ್ಮ, ಮದುವೆ ಮಾಡಲೇಬೇಕು. ಯಾಕಂದ್ರೆ ಬೆಳೆದು ನಿಂತ ಹೆಣ್ಣು ಮಕ್ಕಳು ಬಹಳ ದಿವಸ ಮನ್ಯಾಗ ಇರಬಾರ್ದು. ಅದಕ್ಕೆ ನಮ್ಮ ದನಿಯಾರದಾರಲ್ಲ, ಅವರೆಲ್ಲ ಹೇಳ್ಯಾರವ, ಸೀರೆ ಕುಬಸ ಬಳಿ ಎಲ್ಲ ಒಡವೆ ವಸ್ತುಗಳನ್ನ ಎಲ್ಲ ಕೊಡ್ತೇನೆ ಅಂತ ಹೇಳ್ಯಾರ. ನಿನ್ನ ಮದುವೆ ಹ್ಯಾಂಗ ಮಾಡ್ತೀನಿ ಗೊತ್ತೇನವ? ನಾ ಈಗ ಧಾಮ್ ಧೂಮ್ ಅಂತ ಮಾಡ್ತೀನಿ.
ಹೇಗಪ್ಪ ಮಾಡ್ತೀಯಾ?
ಈ ಊರಾಗ ಯಾರ್ದು ಆಗಿರಬಾರ್ದು ಹಂಗ ಮದುವೆ. ಹಂಗ ಮಾಡೋ ರುದ್ರ ನಿನ್ನ ಮಗಳ ಮದುವೆ ಅಂತ ಹೇಳ್ಯಾರ. ಅದಕ್ಕೆ ನಿನ್ನ ಮದುವೆ ಹ್ಯಾಂಗ ಮಾಡ್ತೀನೋ ಹಾಡು ಹೇಳ್ತೀನಿ ಕೇಳ.
ವಸಂತಕಾಲ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕನ ಕೂಡಿ ಬಂದಾಗ ಮದುವೆಯಾಗಬೇಕು, ಮಂಗಳವಾದ್ಯ ಮುಳುಗಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕನ ಕೂಡಿ ಬಂದಾಗ ಮದುವೆಯಾಗಬೇಕು, ಮಂಗಳವಾದ್ಯ ಮುಳುಗಬೇಕು. ಹೊಸಬಾಳ ಹೊಸಿಲಲ್ಲಿ ನಸುನಾಚಿ ನಿಂತಾಗ ನಿನ್ನಂದನ ನೋಡಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕನ ಕೂಡಿ ಬಂದಾಗ ಮದುವೆಯಾಗಬೇಕು, ಮಂಗಳವಾದ್ಯ ಮುಳುಗಬೇಕು. ರೇಷ್ಮೆ ಸೀರೆ ಉಟ್ಟು ಹೊಸ ಹೂ ಮುಡಿಯೊಳಿತು, ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಕಳ್ಳಿಯ ಹಾಗೆ ಮಳ್ಳಿಯ ಹಾಗೆ, ಕಳ್ಳಿಯ ಹಾಗೆ ಮಳ್ಳಿಯ ಹಾಗೆ ನನ್ನನ ನೀ ನೋಡು ನೋಟವ ಪಾಡಲಾರೆ ನನ್ನ ಮುದ್ದು ಮಗಳೇ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕನ ಕೂಡಿ ಬಂದಾಗ ಮದುವೆಯಾಗಬೇಕು, ಮಂಗಳವಾದ ಮುಳುಗಬೇಕು. ಹೊಸಬಾಳ ಹೊಸಿಲಲ್ಲಿ ನಸುನಾಚಿ ನಿಂತಾಗ ನಿನ್ನಂದನ ನೋಡಬೇಕು.
ಹೆಂಗ ಮಾಡ್ತೀನವ ಮದುವೆ
ಸರಿ
ನೋಡವ ಮಗಳ, ಒಂದು ಮಾತು ಹೇಳ್ತೀನಿ. ಈ ಭೂಮಿ ಮೇಲೆ ಅಕ್ಕ ಮಹಾದೇವಿ ಮಹಾಸತಿ ಅನಸೂಯ ಹೇಮರಡ್ಡಿ ಮಲ್ಲಮ್ಮ ಬಾಳಿದ ಈ ಭೂಮಿ ಮೇಲೆ ಹೆಣ್ಣು ಮಗಳಂದ್ರೆ ಅವಳಿಗೆ ಮುಖ್ಯವಾದದ್ದು ಅವಳ ಶೀಲ. ಆ ಶೀಲ ಕಳ್ಕೊಂಡ ಹೆಣ್ಣು ಈ ಭೂಮಿ ಮೇಲೆ ಇದ್ರೂ ಸತ್ತಂತೆ. ಅದರಂತೆ ನನ್ನ ಮಗಳು ಕೊಟ್ಟ ಮನೆಗೆ ಕೀರ್ತಿ ತರಬೇಕನ್ನುವುದೇ ನನ್ನ ಆಸೆ ಕಣಮ್ಮ. ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ.
ಅಪ್ಪ, ಏನಪ್ಪ ಇದು? ನೀವು ನಿಮ್ ಮಗಳ ಮುಂದೆ ಕೈ ಮುಗಿದು ಕೇಳ್ಕೊಳ್ಳೋದ? ಇಲ್ಲಪ್ಪ. ಅಪ್ಪ, ನಾನ್ ನಿಮ್ ಮಗಳಪ್ಪ. ನೀವ್ ಹಾಕೊಟ್ಟ ಮಾರ್ಗದ ಹಾದಿಯಲ್ಲಿ ನಡೆಯುವುದು ನನ್ನ ಆದ್ಯ ಕರ್ತವ್ಯವಾಗಿದೆ ಅಪ್ಪ. ನೀವ್ ಹೇಳಿದಾಗೆ ಈ ನಿಮ್ಮ ತಲೆ ತೆಗೆಸುವಂತ ಕೆಲಸ ಈ ನಿಮ್ಮ ಮಗಳು ಯಾವತ್ತೂ ಮಾಡೋದಿಲ್ಲ ಅಪ್ಪ. ಅಪ್ಪ, ನಾನು ಕೂಡ ನಿಮ್ಗೆ ಒಂದು ಮಾತು ಕೊಡ್ತಾ ಇದ್ದೀನಿ ನೋಡಪ್ಪ. ಈ ನನ್ನ ಜೀವನದಲ್ಲಿ ಎಂತಹ ಪರಿಸ್ಥಿತಿಯೇ ಬಂದರೂ ಸರಿ, ಎಂತಹ ದುಷ್ಟರು ಈ ನನ್ನ ಜೀವನದಲ್ಲಿ ಆಟ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು ಸರಿ, ಮಾಡಿಕೊಂಡ ಗಂಡ ಕುರುಡನೇ ಆಗಿರ್ಲಿ, ಕುಂಟನೇ ಆಗಿರ್ಲಿ, ಅಥವಾ ಹೆಳವನೇ ಆಗಿರ್ಲಿ ಅಪ್ಪ, ಅವರೆಲ್ಲರ ಪಾಲಿಗೂ ನಾನು ಈ ನಿಮ್ಮ ಮಗಳಾಗಿ ಜೀವನ ಸಾಗಿಸ್ತೇನೆ ಅಪ್ಪ. ಕೊಟ್ಟ ಮನೆಗೂ ನಾನು ಇದ್ದ ಮನೆಗೂ ಯಾವ್ದೇ ರೀತಿ ಕಳಂಕ ತರದೇ ಇರೋಂಥ ಕೆಲಸ ನಾನು ಮಾಡುತ್ತೇನೆ ಅಪ್ಪ. ಇದು ನಿಮ್ಮ ಪಾದದಾನೆಯಾಗಿಯೂ ಸತ್ಯ.
ತುಂಬಾ ಸಂತೋಷ ನಮ್ಮ, ತುಂಬಾ ಸಂತೋಷ. ನೋಡಮ್ಮ, ನಾನೀಗ ಸಂತಿಗೆ ಹೋಗ್ಬೇಕು, ಕಿರಾಣಿ ಸಂತೆ ತರಬೇಕು, ಬಹಳ ಕೆಲಸ ಐತವ ನನಗೆ. ನೀನು ಮನೆ ಕಡೆ ಹುಷಾರವ, ಹೋಗೋಣ, ಬಂದು ಬಿಡ್ತೀನಿ.
ಅಪ್ಪ ಅಪ್ಪ, ನೀನೀಗ ಸಂತೆ ತರ್ಲಿಕ್ಕೆ ಹೋಗ್ತೀನಿ ಅಂತಂದ್ರೆ ನೀವು ಬರ್ಬೇಕಾದ್ರೆ ನಂಗೆ ಹೂವು ತೆಗೆದ್ಕೊಂಡ್ ಬರ್ಬೇಕಪ್ಪ.
ಹೂವ ಹೆಣ್ಣು ಮಗಳಿಗೆ ಸಾಣದೈತಿ, ನಾ ಚಾಕ್ಲೇಟ ಕೇಳ್ತೈತೆ ಮಾಡಿ.
ಅಪ್ಪ
ಆಯ್ತವ, ಹೂವ ಒಂದಿಷ್ಟು ತರ್ಲೆ ತಂಗಿ.
ಇಲ್ಲಪ್ಪ, ಇಷ್ಟು ಬೇಕು
ಇಷ್ಟು ಹೂವು ಬೇಕಾ? ಆಯ್ತವ, ಅಷ್ಟೆಲ್ಲ ಹೂವು ಏನ್ ಮಾಡ್ತಿ?
ಅಪ್ಪ. ನನ್ ಮದ್ವೆ ಅಂದ್ರೆ ಎಲ್ರು ನನ್ ಗೆಳತಿಯರು ಎಲ್ರು ಬರ್ತಾರಲ್ಲಪ್ಪ, ಎಲ್ರಿಗೂ ಬೇಕು.
ಹಾ ಹಾ ಹಾ, ಆಯ್ತವ ಆಯ್ತು. ಆ ಬುಟ್ಟಿನ ಖರೀದಿ ಮಾಡ್ಕೊಂಡು ಬಂದ್ಬಿಡ್ಲ. ಆಯ್ತು, ಹೋಗಿ ಬರ್ಲೇವ?
ಬೇಗ ಬಂದ್ಬಿಡಪ್ಪ. ಅಪ್ಪ, ನೀನು ಅಲ್ಲಿ ಹೋಗಿ ದನೀರ್ ಮನೇಲಿ ಊಟ ಮಾಡ್ತಾ ನಿಲ್ಬೇಡಪ್ಪ, ನಾನು ನಿನ್ಗೋಸ್ಕರ ಕಾಯ್ತಿರ್ತೀನಿ, ಬೇಗ ಬಂದ್ಬಿಡಪ್ಪ.
ಇಲ್ಲವ ಇಲ್ಲ, ಬಂದ್ಬಿಡ್ತೀನಿ. ಆದ್ರೆ ಯಾಕೋ ನಿನ್ ಬಿಟ್ಟು ಹೋಗಾಕ ಮನಸ್ಸು ಬರೋಲ್ಲ. ಅಂದ್ರೆ ಈಗ ನೀ ಮದುವೆ ಆಗಿ ಹೋಗಿ ಬಿಟ್ಟ ಮೇಲೆ ಮತ್ತೆ ಈ ಶರೀರ ಮತ್ತೆ ಪರದೇಶ ಆಗ್ಬಿಡ್ತು.
ಅಪ್ಪ
ವಯಸ್ಸಿಗೆ ಬಂದ ಮಗಳನ್ನು ಮದುವೆ ಮಾಡದೆ ಬಿಟ್ಟರೆ ಜನ ಒಂದಂತಾರೆ, ಮದುವೆ ಮಾಡಿಕೊಟ್ಟ ಮೇಲೆ ಮತ್ತೆ ತಂದೆ ತಾಯಿ ಪರದೇಶಿನ ಆಗಿಬಿಡ್ತಾರೆ. ಇಲ್ಲವ ಇಲ್ಲ, ನಾನು ನಿನಗೆ ಹೂ ಬೇಕಲ್ಲ, ಹೂ ತಗೊಂಬರ್ತೀನಿ. ಆದ್ರೆ ಮನೆ ಕಡೆ ಹುಷಾರವ, ಹಸಿ ಮಗ ಮೈಯಲ್ಲಿದೆಯಾ, ಹೊರಗೆ ಹೋಗಬೇಡ, ಎಲ್ಲಿ ತಿರುಗಾಡಬೇಡ, ನಾನು ಬೇಗ ಬಂದ್ಬಿಡ್ತೀನಿ.
ಅಪ್ಪ ಸರಿ ಅಪ್ಪ, ಬೇಗ ಬಂದ್ಬಿಡಪ್ಪ.
ಆಯ್ತು, ಹೋಗಿ ಬರಲ್ಲ.